ನಮಸ್ಕಾರ ಯೂಟ್ಯೂಬ್ ಪ್ರೇಕ್ಷಕರಿಗೆ. ಇಂದು ಕನ್ನಡದ ಬಹು ನಿರೀಕ್ಷಿತ ಸಿನಿಮಾವಾದಂತಹ ಎಕ್ಕ ಮೂವಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಎಕ್ಕ ಮೂವಿಯನ್ನು ರತ್ನನ್ ಪ್ರಪಂಚ ಮೂವಿಯ ಡೈರೆಕ್ಟರ್ ಆದಂತಹ ರೋಹಿತ್ ಪದಕಿ ಅವರು ಈ ಮೂವಿಯನ್ನು ಡೈರೆಕ್ಟ್ ಮಾಡುತ್ತಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿ yuvarajkumar ಅವರು ನಾಯಕ ನಟರಾಗಿ ಕಾಣಿಸಿಕೊಂಡಿದ್ದಾರೆ. ಇದು ಅವರ ಎರಡನೆಯ ಸಿನಿಮಾವಾಗಿದ್ದು, ಇವರ ಮೊದಲನೆಯ ಸಿನಿಮಾ ಯುವ ಸ್ಯಾಂಡಲ್ವುಡ್ನಲ್ಲಿ ತಕ್ಕ ಮಟ್ಟಿಗೆ ಯಶಸ್ಸನ್ನ ಕಂಡಿತ್ತು. ಕಥೆಯ ಬಗ್ಗೆ ನೋಡುವುದಾದರೆ ಈ ಮೂವಿ ಒಂದು ಸಣ್ಣ ಹಳ್ಳಿಯಲ್ಲಿರುವ ಕುಟುಂಬದಿಂದ ಶುರುವಾಗಿ ನಂತರ ಹೀರೋ ಬೆಂಗಳೂರಿಗೆ ಬಂದು ಅವನ ಸುತ್ತ ನಡೀತಕ್ಕಂತಹ ಅಪರೂಪದ ಘಟನೆಗಳನ್ನ ಈ ಮೂವಿಯಲ್ಲಿ ತೋರಿಸಲಾಗುವುದು. ಅದರಲ್ಲೂ ಗ್ಯಾಂಗ್ ಸ್ಟಾರ್ಗಳು, ಪ್ರೀತಿ, ನ್ಯಾಯದ ಪರ ಹೋರಾಟ ಇಷ್ಟೆಲ್ಲವೂ ಒಳಗೊಂಡಂತೆ ಒಂದು ಕಮರ್ಷಿಯಲ್ ಎಂಟರ್ಟೈನರ್ ಫಿಲಿಂ ಆಗಿ ಹೊರಹೊಮ್ಮಲಿದೆ. ಈ ಸಿನಿಮಾದ ಮ್ಯೂಸಿಕ್ ಮತ್ತೆ ಮೇಕಿಂಗ್ ಅನ್ನ ನೋಡುವುದಾದರೆ ಈ ಸಿನಿಮಾದ ಸಂಗೀತವನ್ನ ಚರಣ್ ರಾಜ್ ರವರು ನಡೆಸಿಕೊಡಲಿದ್ದಾರೆ. ಇನ್ನು ಮೂವಿ ಮೇಕಿಂಗ್ ಬಗ್ಗೆ ಹೇಳುವುದಾದರೆ ಸತ್ಯ ಹೆಗಡೆ ಅವರು ಕ್ಯಾಮರಾ ಕೆಲಸ ಅತ್ಯಂತ ರಿಯಲಿಸ್ಟಿಕ್ ಆಗಿ ಬಂದಿರುವುದಾಗಿ. ಇನ್ನು ಈ ಸಿನಿಮಾದಲ್ಲಿ ನಟಿಸುತ್ತಿರುವ ನಟ ನಟಿಯರ ಬಗ್ಗೆ ನೋಡುವುದಾದರೆ yuvarajkumar ನಾಯಕನಾಗಿ ನಟಿಸುತ್ತಿದ್ದಾರೆ, sampada ಅವರು ನಾಯಕಿಯಾಗಿ ನಟಿಸುತ್ತಿದ್ದಾರೆ, ಹಾಗೆಯೇ sanjanaanand ಕೂಡ ನಾಯಕಿಯಾಗಿ ನಟಿಸುತ್ತಿದ್ದಾರೆ. atulkulkarni ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಮಿಸ್ಟರ್ aditya ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ರಾಹುಲ್ ದೇವ್ ಶೆಟ್ಟಿ ಇವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಶ್ರುತಿ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಹಾಗೆಯೇ ಸಾಧು ಕೋಕಿಲ ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಎಕ್ಕ ಅನ್ನೋದು yuvarajkumar ಕ್ರೇಜ್ ಮಾತ್ರವಲ್ಲ, ಇದು P R K productions, Jayanna's films ಮತ್ತು ಕೆ ಆರ್ ಎಸ್ ಸ್ಟುಡಿಯೋಸ್ ಈ ಮೂರು ದೊಡ್ಡ ಸಂಸ್ಥೆಗಳ ಕಾಂಬಿನೇಷನ್ ಆಗಿದೆ.
ಇನ್ನು ಈ ಮೂವಿ ಜುಲೈ ಹದಿನೆಂಟು ಎರಡ್ ಸಾವಿರದ ಇಪ್ ನೋಡೋಣ ಈ ಎಕ್ಕ ಮೂವಿಯು ಎಲ್ಲಾ ಲೆಕ್ಕಗಳನ್ನ ಮೀರಿಸುತ್ತಾ ಅನ್ನೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವೆಲ್ಲವೂ ಎಕ್ಕ ಮೂವಿಗೆ ಸಂಬಂಧಪಟ್ಟಂತಹ ವಿಷಯಗಳಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಪ್ಕಮಿಂಗ್ ಮೂವಿಯ ಬಗ್ಗೆ ತಿಳಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.